ನೋಡ್ಲಾರ್ದವ್ರು ಯಾರು ಇದ್ರ? ಎಲ್ಲರೂ ನೋಡಿದಿರಾ? ಸೊಳ್ಳೆ ಕಚ್ಚೋದ್ರಿಂದ ಏನೇನು ಬರುತ್ತಾ? ಮಲೇರಿಯಾ ಬರುತ್ತಾ? ಡೆಂಗು ಬರುತ್ತಾ? ಚಿಕನ್ ಗುನ್ಯಾ ಬರುತ್ತಾ? ಆನೆ ಕಾಲು ಗೊತ್ತಾ? ದಪ್ಪನ ಕಾಲಾಗುತ್ತಲ್ಲ, ಹೌದಾ? ನೋಡಿರಾ? ನೋಡ್ರಿ, ಅನಾಫೆಲಿಸ್ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಏನಾಗುತ್ತಾ? ಮಲೇರಿಯಾ ಬರುತ್ತಾ. ಈಜಿಪ್ಟ್ ಇಡೀ ಸೊಳ್ಳೆ ಕಚ್ಚೋದ್ರಿಂದ ಡೆಂಗು, ಚಿಕನ್ ಗುನ್ಯಾ ಬರುತ್ತೆ, ಹೌದ್ರಾ? ಇವೆರಡೂ ಏನಾಗುತ್ತಾ? 8ರಿಂದ 10 ದಿನಗಳ ಒಳಗಾಗಿ ಲಕ್ಷಣಗಳು ಕಂಡು ಬರುತ್ತವೆ, ರೋಗದ ಲಕ್ಷಣಗಳು, ಸರಿನಾ? ಅದೇ ರೀತಿ ಕ್ಯುಲೆಕ್ಸ್ ಸೊಳ್ಳೆ ಕಚ್ಚೋದ್ರಿಂದ ಆನೆಕಾಲು ರೋಗ ಬರುತ್ತೆ. ಈ ಆನೆಕಾಲು, ಈ ಕ್ಯುಲೆಕ್ಸ್ ಸೊಳ್ಳೆ ಕಚ್ಚಿದ್ರಲ್ಲೇ ಸುಮಾರು 5ರಿಂದ 8 ವರ್ಷದ ನಂತರ ಆ ಆನೆಕಾಲು ರೋಗದ ಲಕ್ಷಣಗಳು ಕಂಡು ಬರುತ್ತವೆ. ಡೆಂಗು ಮತ್ತು ಚಿಕನ್ ಗುನ್ಯಾ ಮಲೇರಿಯಾಕ್ಕೆ ಯಾವ ರೀತಿಯಾಗಿ 5ರಿಂದ 8 ದಿನಗಳ ಒಳಗಾಗಿ ಲಕ್ಷಣಗಳು ಕಂಡು ಬರ್ತವೆ, ಅದೇ ರೀತಿಯಾಗಿ ಆನೆಕಾಲಿಂದು 5ರಿಂದ 8 ವರ್ಷ ಲಕ್ಷಣಗಳು ಕಾಣಬೇಕಾದ್ರೆ ಈ ಕ್ಯುಲೆಕ್ಸ್ ಸೊಳ್ಳೆ ಎಲ್ಲಿ ಹುಟ್ಟುತ್ತದ ಅಂತಂದ್ರೆ ನಿಮ್ಮ ಮನೆಯ ಸುತ್ತಮುತ್ತಲಿನ ಕೊಳಚೆ ನೀರಿನಲ್ಲಿ ಹುಟ್ಟತಕ್ಕಂಥ ಒಂದು ಕ್ಯುಲೆಕ್ಸ್ ಸೋಂಕಿತ ಸೊಳ್ಳೆ ಕಚ್ಚೋದ್ರಿಂದ ನಿಮಗೆ ಆನೆಕಾಲು ರೋಗ ಬರುವ ಸಾಧ್ಯತೆಗಳು ಹೆಚ್ಚು. ಅದಕ್ಕಾಗಿ ನಮ್ಮ ಆರೋಗ್ಯ ಇಲಾಖೆಯ ವತಿಯಿಂದ ಸಾಮೂಹಿಕವಾಗಿ ಬಹು ಔಷಧಿ ತ್ರಿವಳಿ ಮಾತ್ರೆಗಳು ನುಂಗಿಸುವ ಒಂದು ಅಭಿಯಾನ ಹಮ್ಮಿಕೊಂಡಿದೆ. ಈ ಅಭಿಯಾನ ಕಾರ್ಯಕ್ರಮದಲ್ಲಿ ನಿಮ್ಮ ವಯಸ್ಸಿಗನುಗುಣವಾಗಿ ಹಾಗೂ ಎತ್ತರಕ್ಕನುಗುಣವಾಗಿ ಮಾತ್ರೆಗಳನ್ನು ನೀಡುತ್ತದೆ. ಅದೇ ರೀತಿಯಾಗಿ ಎಲ್ರಿಗೂ ಸಾಮಾನ್ಯವಾಗಿ ಒಂದು ಅದರ ಜೊತೆ ಜೊತೆಯಾಗಿ ಒಂದು ಜಂತಿನ ಮಾತ್ರೆಗಳನ್ನು ನುಂಗಿಸಲಾಗುತ್ತದೆ. ತಾವು ಈಗಾಗಲೇ ಈ ಆನೆಕಾಲು ರೋಗದ ಮಾತ್ರೆಗಳು ನುಂಗಿದ್ದೀರಾ? ಹೋದ ವರ್ಷ ಯಾರಾದ್ರೂ ನುಂಗಿದ್ದೀರಾ?
ಏ ಇಲ್ಲ, ಹೋದ ಮೂರ್ ಮೂರ್ ನುಂಗಿಲ್ಲಲ್ಲೋ.
ಹೋದ ವರ್ಷ ಮೂರು ಗುಳ ನೀವು ಎರಡು ಮೂರು ಗುಳಿಗೆ ನುಂಗಿರಲ್ಲ? ನುಂಗಿರಿ? ಐವರ್ಮೆಕ್ಟಿನ್, DEC ಮತ್ತು ಅಲ್ಬೆಂಡಜೋಲು ಈ ತ್ರಿವಳಿ ಮಾತ್ರೆಗಳು ನುಂಗಿದಿರಲ್ಲ? ಈ ಸೊಳ್ಳೆ ಕಚ್ಚಿತ್ತು ಅಂತಂದ್ರೆ ನಿಮ್ಮಲ್ಲಿ ಏನಾದರೂ ಆನೆಕಾಲು ರೋಗದ ಲಕ್ಷಣಗಳು ಕಂಡು ಬಾರದೇ ಇದ್ರೆ ಇನ್ನೂ 5ರಿಂದ 8 ವರ್ಷ ಆಗಿರೋದಿಲ್ಲ. ಈ ಮಾತ್ರೆಗಳು ತಗೊಂಡ್ರೆ ಒಂದು ವೇಳೆ ಸೋಂಕಿತ ನಿಮ್ಮಲ್ಲಿ ಆನೆಕಾಲು ರೋಗದ ಲಕ್ಷಣಗಳು ಏನದಲ್ಲ ಉಲ್ಬಣ ಆಗೋದಿಲ್ಲ, ಅಲ್ಲೇನ ಉಳಿಯುತ್ತೆ. ನೀವು ಯಾರು ಮಾತ್ರೆ ನುಂಗೋದಿಲ್ಲ ಅಂತಂದ್ರೆ ಒಂದು ವೇಳೆ ಸೊಳ್ಳೆ ಕಚ್ಚಿದ್ದೇ ಆಗಿದ್ರೆ, ಸೋಂಕಿತ ಸೊಳ್ಳೆ ಕಚ್ಚಿದ್ದೇ ಆಗಿದ್ರೆ, ನೀವು ಮಾತ್ರೆ ತಗೊಳ್ಳದೇ ಇದ್ರೆ ನಿಮ್ಮ ಕಾಲು ಆನೆಕಾಲಿನಂತೆ ದಪ್ಪ ಆಗುತ್ತವೆ. ಆನೆಕಾಲು ರೋಗ ಇದ್ದವರು ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಗೊತ್ತಾ? ನಡೆಯೋಕೆ ಬರೋದಿಲ್ಲ, ಹೌದ್ ತಾನೆ? ಮತ್ತೆ ಸಮಾಜದಲ್ಲಿ ಅವ್ರನ್ನ ಏನ್ ಮಾಡ್ತಾರೆ, ಕಾಲ್ ದಪ್ಪ ಆಗ್ಯದ, ಕಾಲ್ ದಪ್ಪ ಅದ, ಇವ್ನಿಗೆ ಆನೆಕಾಲು ಅದ ಅಂತ ಒಂಥರ ಕೀಳಾಗಿ ನೋಡ್ತಾರಲ್ಲ, ಆ ಥರ ನಿಮ್ಗೆ ಯಾರಿಗೂ ಬರಬಾರ್ದಲ್ಲ, ನಿಮ್ಮ ಊರನವ್ರಿಗೆ ಯಾರಿಗೂ ಬರಬಾರ್ದು ತಾನೆ? ಹಂಗಾಗಿ ನೀವು ಎಲ್ಲರೂ ಕಡ್ಡಾಯವಾಗಿ ನಮ್ಮ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಮಾತ್ರೆಗಳು, ಎತ್ತರಕ್ಕೆ ಅನುಗುಣವಾಗಿ ಒಂದು ಮಾತ್ರೆ ಮತ್ತು ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ಇರ್ತಕ್ಕಂಥ ಒಂದು ಮಾತ್ರೆ ಮತ್ತು ಅಲ್ಬೆಂಡಜೋಲ್ ಮಾತ್ರೆಗಳು, ಈ ಮೂರು ಮಾತ್ರೆಗಳನ್ನು ನಾಳೆ ನೀವು ಸೇವಿಸ್ತೀರಾ?